ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಸ್ನೇಹಿತರೆ, ಸಾಕಷ್ಟು ಜನ ನೀವು ಮೆಸೇಜ್ ಮಾಡಿ ಕೇಳಿದ್ರಿ, ಸಂಕಷ್ಟಹರ ಚತುರ್ಥಿ ವಿನಾಯಕ ಚತುರ್ಥಿ ಇದಕ್ಕೆ ಏನಾದರೂ ವ್ಯತ್ಯಾಸ ಇದೆಯಾ ಅಂತ. ಹೌದು ಹೌದು, ಖಂಡಿತ ಇದೆ. ಯಾವುದು ಹುಣ್ಣಿಮೆಯ ನಂತರ ಕೃಷ್ಣ ಪಕ್ಷದ ಚತುರ್ಥಿಯನ್ನ ಅದು ಸಂಕಷ್ಟಹರ ಚತುರ್ಥಿ ಅಂತ ಹೇಳ್ತಾರೆ. ಹಾಗೆಯೇ ಅಮಾವಾಸ್ಯೆಯ ನಂತರದ ಚತುರ್ಥಿಯನ್ನ ವಿನಾಯಕ ಚತುರ್ಥಿ ಅಂತ ಹೇಳ್ತಾರೆ. ಇವೆರಡಕ್ಕೂ ಸಾಕಷ್ಟು ಸಾಮ್ಯತೆಗಳೇನಿಲ್ಲ, ವ್ಯತ್ಯಾಸಗಳೇನಿಲ್ಲ, ಸಾಮ್ಯತೆಗಳಿದೆ. ಆದರೆ ಈ ಇಪ್ಪತ್ತ ನಾಲ್ಕು ಸಂಕಷ್ಟ ಚತುರ್ಥಿಗಳು ವಿನಾಯಕ ಚತುರ್ಥಿಗಳು ಸೇರಿ ಒಂದು ಚೌತಿ ಆಗತ್ತೆ. ಹಾಗಾಗಿ ಈ ಬಾರಿಯ ವಿಶೇಷ ಅಂತ ಹೇಳಿದ್ರೆ ಚೌತಿನೂ ಸಹ ಇದೆ. ಆ ಚೌತಿಯಲ್ಲಿ ಎಲ್ಲರೂ ಒಂದು ಒಳ್ಳೆಯ ಸಂಕಲ್ಪವನ್ನು ತಗೊಂಡು ಈ ಸಂಕಷ್ಟರ ವ್ರತವನ್ನು ಮಾಡೋದ್ರ ಕಡೆ ಗಮನವನ್ನು ಕೊಡಿ. ಎಲ್ಲ ತಾಯಂದರು ನೀವು ಯಾವ್ಯಾವುದೋ ವ್ರತವನ್ನು ಮಾಡ್ತಾ ಇದ್ದೀರಿ, ಯಾವ್ಯಾವುದೋ ಪೂಜೆಗಳನ್ನು ಮಾಡ್ತೀರಿ. ಆದರೆ ನಾನು ಹೇಳ್ತೀನಿ, ನಿಮ್ಮ ಮಕ್ಕಳು ಯಶಸ್ವಿ ಆಗ್ಬೇಕಾದ್ರೆ, ನಿಮ್ಮ ಮಕ್ಕಳು ಕೀರ್ತಿವಂತರಾಗಬೇಕಾದ್ರೆ, ನಿಮ್ಮ ಮಕ್ಕಳು ಹೈಯರ್ ಎಜುಕೇಶನ್ ಅಲ್ಲಿ ಯಶಸ್ವಿ ಆಗ್ಬೇಕಾದ್ರೆ, ಇಂಜಿನಿಯರ್, ಡಾಕ್ಟ್ರು ಇಂಥದ್ದೆಲ್ಲ ಏನೇನೋ ಕನಸುಗಳನ್ನು ಕಟ್ಟಿದ್ದೀರಲ್ಲ, ಅವೆಲ್ಲದೂ ಯಶಸ್ವಿ ಆಗ್ಬೇಕಾದ್ರೆ ಬಹುಮುಖ್ಯವಾಗಿ ಈ ಸಂಕಷ್ಟಹರ ಚತುರ್ಥಿಯನ್ನು ವ್ರತವನ್ನು ಮಾಡಬೇಕು. ವ್ರತ ತಿಳಿದು ಮಾಡುವಂಥ ಕಾನ್ಸೆಪ್ಟ್ನಲ್ಲಿ ನಾನು ನಿಮಗೆ ತುಂಬ ಸಂಪೂರ್ಣವಾಗಿ ಮಾರ್ಗದರ್ಶನ ಮಾಡ್ತಾ ಇದ್ದೇನೆ. ನನ್ನೊಟ್ಟಿಗೆ ಬನ್ನಿ, ಕೂತ್ಕೊಳ್ಳಿ, ಕಲೀರಿ, ಆನ್ಲೈನಲ್ಲೇ ಕಲೀರಿ. ನೀವು ಎಲ್ಲೆಲ್ಲಿರ್ತೀರ ಅಲ್ಲಲ್ಲೇ ಕಲೀರಿ, ಅಲ್ಲಲ್ಲೇ ನಿಮ್ಗೆ ಹೇಳ್ಕೊಡ್ತೀನಿ, ಕಲೀರಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗೆ ನಾವು ನೀವು ಹೋಗೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.